ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಯಾರಿಗೆಲ್ಲ ಯಾರ ಬಳಿ ರೇಷನ್ ಕಾರ್ಡ್ ಇದೆ, ಜೊತೆಗೆ ಆಧಾರ್ ಕಾರ್ಡ್ ಇದೆ, ಎಲ್ಲರಿಗೂ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಹೌದು, ಒಂದು ವೇಳೆ ನಿಮಗೆ ಈ ಒಂದು ಅಪ್ಡೇಟ್ ಪ್ರಕಾರ ನೀವು ಹೊಸ ಒಂದು ಈ ಕೆಲಸ ಮಾಡಿಲ್ಲ ಅಂತ ಹೇಳಿದರೆ ನಿಮಗೆ BPL ration card ಜೊತೆಗೆ ನಿಮ್ಮ ಆಧಾರ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ. ನಿಮಗೆ ಗೊತ್ತಿದ್ದಾಗನೇ ರೇಷನ್ ಕಾರ್ಡ್ ಇರ್ಬೋದು, ಆಧಾರ್ ಕಾರ್ಡು ಕ್ಯಾನ್ಸಲ್ ಆದರೆ ನಿಮಗೆ ಎಷ್ಟು ಲಾಸ್ ಆಗುತ್ತೆ ಅಂತ ಎಲ್ಲರಿಗೂ ಗೊತ್ತಿದೆ. ರೇಷನ್ ಕಾರ್ಡ್ ಆದರೆ ನಿಮಗೆ ಯಾವುದೇ ಒಂದು ಸರ್ಕಾರಿ ಯೋಜನೆಗಳ ಏನು ಹಣ ಬರ್ತಿದೆ, ಇವಾಗ ಲಾಭ ಬರ್ತಿದೆ, ಅದು ಸ್ಟಾಪ್ ಆಗುತ್ತೆ. ಜೊತೆಗೆ ಆಧಾರ್ ಕಾರ್ಡ್ ಹೋದರೆ ನಿಮಗೆ ಯಾವುದೇ ಒಂದು ಬ್ಯಾಂಕ್ ಅಕೌಂಟ್ ಕೂಡ ಓಪನ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಿಮಗೆ ಇದೊಂದು ಇಂಪಾರ್ಟೆಂಟ್ ವಿಡಿಯೋ ಆಗಿರುತ್ತೆ. ಜೊತೆಗೆ ರೇಷನ್ ಕಾರ್ಡ್ ಹೊಂದಿರೋರಿಗೆ, ಆಧಾರ್ ಕಾರ್ಡ್ ಹೊಂದಿರೋರಿಗೆ ಇದು ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಅಂತಲೂ ಹೇಳಿದ್ರು ತಪ್ಪಾಗಲ್ಲ, ಜೊತೆಗೆ ಬ್ಯಾಡ್ ನ್ಯೂಸ್ ಅಂತ ಹೇಳಿದ್ರು ತಪ್ಪಾಗಲ್ಲ. ಹಾಗಾಗಿ ನಿಮಗೆ ಏನಿದು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಯಾರು ರೇಷನ್ ಕಾರ್ಡ್ ಇದೆ, ಜೊತೆಗೆ ಆಧಾರ್ ಕಾರ್ಡನ್ನು ಹೊಂದಿದ್ದೀರಿ, ಪ್ರತಿಯೊಬ್ಬರು ಈ ವಿಡಿಯೋನ ಕೊನೆ ತನಕ ನೋಡಿ. ಇದೊಂದು ತುಂಬ ಉಪಯುಕ್ತ ವಿಡಿಯೋ ಆಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೊನೆ ತನಕ ನೋಡಿ ಸ್ನೇಹಿತರೆ. ಅದೇ ರೀತಿಯಲ್ಲಿ ವಿಡಿಯೋವನ್ನು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಲೈಕ್ ಮಾಡಿದರೆ ನಮ್ಮ ವಿಡಿಯೋ ನಿಮಗೆ ಯೂಸ್ಫುಲ್ ಆಗ್ತಿದೆ ಅಂತ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ. ಕಮೆಂಟ್ ಬಾಕ್ಸಲ್ಲಿ ನೀವು ಯಾವ ಜಿಲ್ಲೆಯಿಂದ ವಿಡಿಯೋ ನೋಡ್ತಿದ್ದೀರಾ ಪ್ರತಿಯೊಬ್ಬರು ನಿಮ್ಮ ಜಿಲ್ಲೆ ಹೆಸರನ್ನ ಕಮೆಂಟ್ ಮಾಡಿ. ಜೊತೆಗೆ ನಿಮಗೆ ರೇಷನ್ ಕಾರ್ಡ್ ಬಗ್ಗೆ ನಿಮಗೆ ಅಪ್ಡೇಟ್ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀವಿ. ಹೊಸ ರೇಷನ್ ಕಾರ್ಡ್ ಅರ್ಜಿ, ತಿದ್ದುಪಡಿ ಅರ್ಜಿ ಎಲ್ಲ ಬಂದಾಗ, ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ ಅಮೌಂಟ್ ಬಂದಾಗ ಎಲ್ಲದ್ರ ಬಗ್ಗೆ ನಿಮಗೆ ಅಪ್ಡೇಟ್ ಮಾಹಿತಿ ತಿಳಿಸ್ಕೊಡ್ತಾ ಇರ್ತೀವಿ. ಹಾಗಾಗಿ ಅಪ್ಡೇಟನ್ನು ಪಡ್ಕೋಬೇಕಂತ ಹೇಳಿದ್ರೆ, ನಿಜವಾದ ನಿಖರವಾದ ಮಾಹಿತಿ ಪಡ್ಕೋಬೇಕಂತ ಹೇಳಿದ್ರೆ ಪ್ರತಿಯೊಬ್ಬರು ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮಗೂ ಗೊತ್ತಿದ್ದಾಗನೇ ಆಧಾರ್ ಕಾರ್ಡ್ ಜೊತೆಗೆ ರೇಷನ್ ಕಾರ್ಡ್ ಎಷ್ಟೊಂದು ಇಂಪಾರ್ಟೆಂಟ್ ದಾಖಲೆ ಅಂತ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ. ಹೌದು, ಆಧಾರ್ ಕಾರ್ಡ್ ಇಲ್ಲದಿದ್ದರೆ ನಿಮಗೆ ಯಾವುದೇ ಒಂದು ಅಕೌಂಟ್ ಓಪನ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ರೇಷನ್ ಕಾರ್ಡ್ ಇಲ್ಲ ಅಂದರೂ ಕೂಡ ನಿಮಗೆ ಸರ್ಕಾರದಿಂದ ಸಿಗುವಂಥ ಯಾವುದೇ ಒಂದು ಯೋಜನೆ ಲಾಭ ಸಿಗುವುದಿಲ್ಲ. ಒಂದು ವೇಳೆ ನಿಮ್ಮ ರೇಷನ್ ಕಾರ್ಡ್ ರದ್ದಾದರೆ ನಿಮಗೆ ಇವಾಗ ಏನಾದರೂ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇದ್ರೂ ಕೂಡ ಅದು ಕೂಡ ಕ್ಯಾನ್ಸಲ್ ಆಗುತ್ತೆ. ಗೃಹಜ್ಯೋತಿ ಯೋಜನೆ ಕೂಡ ಕ್ಯಾನ್ಸಲ್ ಆಗುತ್ತೆ. ಹಾಗಾಗಿ ನೀವು ಇಲ್ಲಿ ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡನ್ನು ಯಾವುದೇ ಒಂದು ರೂಲ್ಸ್ ಬಂದರೂ ಕೂಡ ಇಮಿಡಿಯೇಟಾಗಿ ಅದ್ರ ಬಗ್ಗೆ ನೀವು ಆ್ಯಕ್ಷನ್ ತಗೋಬೇಕಾಗುತ್ತೆ. ಹಾಗಾಗಿ ಇದೀಗ ಹೊಸ ರೂಲ್ಸ್ ಪ್ರಕಾರ ಬಂದಿರತಕ್ಕಂಥ ಒಂದು ಹೊಸ ನಿಯಮದಡಿಯಲ್ಲಿ ನೀವು ಏನು ಮಾಡಬೇಕು ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ರೇಷನ್ ಕಾರ್ಡ್ ವಿಚಾರದಲ್ಲಿ ಸರ್ಕಾರ ಹಲವಾರು ಬಾರಿ ರೇಷನ್ ಕಾರ್ಡ್ eKYC ಮಾಡಬೇಕಂತ ಹೇಳ್ತು. ಸೊ ನಿಮಗೆ ಗೊತ್ತಿರ್ಬೋದು, ಮಾಧ್ಯಮಗಳಲ್ಲಿ ಎಲ್ಲ ಕೂಡ ಈ ಮಾಹಿತಿಯನ್ನು ಶೇರ್ ಮಾಡಿದರು. ಇಮಿಡಿಯೇಟಾಗಿ ಜೂನ್ 30 ತನಕ, ಜೂನ್ 30 ಒಳಗೆ ಎಲ್ಲರೂ ಕೂಡ ರೇಷನ್ ಕಾರ್ಡ್ eKYC ಮಾಡಬೇಕಂತ ಸರ್ಕಾರ ಹೇಳಿತ್ತು. ಬಟ್ ತುಂಬ ಮಂದಿ ಮಾಡಿಲ್ಲ. ಜೂನ್ 30 ಒಳಗೆ ರೇಷನ್ ಕಾರ್ಡ್ eKYC ಮಾಡಿಲ್ಲ ಅಂತ ಹೇಳಿದ್ರೆ ರೇಷನ್ ಕಾರ್ಡ್ ರದ್ದು ಮಾಡ್ತೀವಿ ಅಂತಲೂ ಕೂಡ ಹೇಳಿತ್ತು. ನಿಮಗೆ ಗೊತ್ತಿದೆ, ತುಂಬ ಮಂದಿ ಫೇಕ್ ದಾಖಲೆಗಳನ್ನ ಕೊಟ್ಬಿಟ್ಟು ನಕಲಿ BPL ration card ಪಡ್ಕೊಳ್ತಿದ್ದಾರೆ. ನಕಲಿ ದಾಖಲೆಗಳನ್ನು ಕೊಟ್ಟು BPL ration ಪಡ್ಕೊಂಡು ಸರ್ಕಾರಿ ಯೋಜನೆಗಳ ಲಾಭ ಪಡ್ಕೊಳ್ತಿದ್ದಾರೆ. ಹಾಗಾಗಿ ಇದೀಗ ರೇಷನ್ ಕಾರ್ಡು eKYC ಕಡ್ಡಾಯವಾಗಿ ಮಾಡಲೇಬೇಕು ಪ್ರತಿಯೊಬ್ಬರು ಅಂತ ಸರ್ಕಾರ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಜೂನ್ 30ನೇ ತಾರೀಕು ಕೊನೆಯ ದಿನಾಂಕ ಕೊಟ್ಟಿತ್ತು. ಬಟ್ ಇಲ್ಲಿ ಗುಡ್ ನ್ಯೂಸ್ ಏನಪ್ಪ ಅಂತ ಹೇಳಿದ್ರೆ, ಇವಾಗ ಆ ಡೇಟನ್ನು ಮತ್ತೆ ಎಕ್ಸ್ಟೆಂಡ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಸೆಪ್ಟೆಂಬರ್ 30ರ ತನಕ ನೀವಾಗ ಮತ್ತೆ ನೀವು ರೇಷನ್ ಕಾರ್ಡ್ eKYC ಮಾಡುವಂಥ ಅವಕಾಶ ಕೊಟ್ಟಿದ್ದಾರೆ. ಸೊ ಇದು ಗುಡ್ ನ್ಯೂಸ್. ಜೊತೆಗೆ ಈ ರೀತಿಯಾಗಿ eKYCಗೆ ನಿಮಗೆ ಯಾವುದೇ ರೀತಿಯಲ್ಲಿ ನೀವು ಫೀಸನ್ನು ಕಟ್ಟುವ ಅಗತ್ಯ ಇಲ್ಲ. ಕಂಪ್ಲೀಟಾಗಿ ಉಚಿತವಾಗಿ ನೀವು ಸೆಪ್ಟೆಂಬರ್ 30ರ ಒಳಗೆ ನೀವು ಇಲ್ಲಿ ಅಪ್ಡೇಟ್ ಮಾಡ್ಬೋದು ಅಂತ ಒಂದು ಅವಕಾಶ ರಾಜ್ಯ ಸರ್ಕಾರ ನೀಡಿರ್ತಕ್ಕಂಥದ್ದು. ಹಾಗಾಗಿ ಒಂದು ವೇಳೆ ಸೆಪ್ಟೆಂಬರ್ 30ರ ಒಳಗೆ ನೀವು ಇಲ್ಲಿ ಅಪ್ಡೇಟ್ ಮಾಡಿಲ್ಲ ಅಂದರೆ, eKYC ಮಾಡಲಿಲ್ಲ ಅಂತ, KYC ಮಾಡಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗುತ್ತೆ. ಸೊ ಹಾಗಾಗಿ ಅಲ್ಲಿ ತನಕ ಕೊನೆ ದಿನಕ್ಕೆ ತನಕ ವೆಯ್ಟ್ ಮಾಡುವಂಥ ಅಗತ್ಯ ಇಲ್ಲ. ಸೊ ಯಾರೆಲ್ಲ ರೇಷನ್ ಕಾರ್ಡ್ KYC ಮಾಡಲಿಲ್ಲ, ಇಮಿಡಿಯೇಟಾಗಿ ನೀವು ಮಾಡಬೇಕಾಗುತ್ತೆ. ಇದನ್ನು ನೀವು ಆನ್ಲೈನಲ್ಲಿ ಕೂಡ ಮಾಡ್ಬೋದು. ಬೇಕಿದ್ರೆ ಇದಕ್ಕೆ ಸಂಬಂಧಪಟ್ಟಂಥ ಆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ನೀವು ಅದನ್ನು ಚೆಕ್ ಮಾಡಿ ಮನೇಲೇ ಕೂತ್ಕೊಂಡು eKYC ಮಾಡ್ಬೋದು.
ಇಲ್ಲಾಂದರೆ ಹತ್ತಿರದ CSC ಕೇಂದ್ರಕ್ಕೆ ಹೋಗಿ ಅಲ್ಲಿ ಕೂಡ ಮಾಡ್ಬೋದು. ಜೊತೆಗೆ ಇಲ್ಲಿ ಫೈನನ್ನು ಅವರು ಹಾಕಿಲ್ಲ, ಹಾಗಾಗಿ ಫ್ರೀಯಾಗಿ ಮಾಡೋದ್ರಿಂದ ಬೇಗನೆ ಮಾಡ್ಕೊಳ್ಳಿ. ಯಾವಾಗ ಇದು ರೂಲ್ಸ್ ಬದಲಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಒಂದು ನೀವು ಡಿಲೇ ಮಾಡಿದರೆ, ತಡ ಮಾಡಿದರೆ ನಂತರ ನೀವು ಫೈನ್ ಕಟ್ಟಿ ಮತ್ತೆ ನೀವು ಅಲ್ಲಿ ಅಪ್ಡೇಟ್ ಮಾಡಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಫ್ರೀ ಇರೋದ್ರಿಂದ ಬೇಗ ನೀವು ಮಾಡ್ಕೋಬೇಕಾಗುತ್ತೆ. ಜೊತೆಗೆ PAN card, Aadhaar card link ವಿಷಯದಲ್ಲಿ ಕೂಡ ಇದೇ ರೀತಿಯಾಗಿತ್ತು. ನಿಮಗೆ ಗೊತ್ತಿದ್ದಾಗೇ ಲಾಸ್ಟಿಗೆ ಅವರು ಫೈನ್ ರೇಟನ್ನು ಜಾಸ್ತಿ ಮಾಡ್ತಾ ಹೋದರು, ಚಾರ್ಜಸನ್ನು ಜಾಸ್ತಿ ಮಾಡ್ತಾ ಹೋದರು. ಸೊ ಆ ರೀತಿ ಆಗೋಕ್ಕಿಂತ ಮೊದಲೇ ಇವಾಗ ಆದಷ್ಟು ಬೇಗ ಒಂದೊಳ್ಳೆ ರೇಷನ್ ಕಾರ್ಡ್ ಅಪ್ಡೇಟ್ ಅಥವಾ KYC ಮಾಡಿಲ್ಲ ಅಂತಂದರೆ ಪ್ರತಿಯೊಬ್ಬರು ಮಾಡ್ಕೊಳ್ಳಿ ಸ್ನೇಹಿತರೆ. ಅದ್ರ ಜೊತೆಗೆ ಆಧಾರ್ ಕಾರ್ಡ್ ಬಗ್ಗೆ ಕೂಡ ಒಂದು ಅಪ್ಡೇಟ್ ಬಂದಿರತಕ್ಕಂಥದ್ದು, ಅಪ್ಡೇಟ್ ಮಾಹಿತಿ ಬಂದಿರುವಂಥದ್ದು. ನಿಮಗೆ ಗೊತ್ತಿದ್ದಾಗನೇ ರಾಜ್ಯ ಸರ್ಕಾರ ಹಲವಾರು ಬಾರಿ ಹೇಳಿತ್ತು, ಜೂನ್ 14ರವರೆಗೆ ಉಚಿತವಾಗಿ ನೀವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಬೋದು, ಬಟ್ ಎಲ್ಲರೂ ಕೂಡ ಅಪ್ಡೇಟ್ ಮಾಡಲೇಬೇಕಂತ ಹೇಳಿತ್ತು. ಯಾಕಂದರೆ ಕಳೆದ 10 ವರ್ಷದ ಹಿಂದೆ ನೀವು ಯಾರೆಲ್ಲ ಆಧಾರ್ ಕಾರ್ಡ್ ಮಾಡಿಸಿದ್ದೀರಿ ಅವರ ಆಧಾರ್ ಕಾರ್ಡ್ ಮತ್ತೊಮ್ಮೆ ಅಪ್ಡೇಟ್ ಮಾಡಬೇಕು. ಅಂದರೆ ಅಡ್ರೆಸ್ ಬದಲಾವಣೆ ಆಗಿರ್ಬೋದು ಅಥವಾ ಬೇರೆ ಏನೋ ನೇಮ್ ಬದಲಾವಣೆ ಆಗಿರ್ಬೋದು, ಏನೇನೋ ಆಗಿರ್ಬೋದು, ಅದಕ್ಕೆ ನೀವು ಒಮ್ಮೆ ಅಪ್ಡೇಟ್ ಮಾಡಲೇಬೇಕಂತ ಹೇಳಿತ್ತು. ಅದನ್ನು ಕೂಡ ನೀವು ಫ್ರೀಯಾಗಿ ಮಾಡ್ಬೋದು. ಅದು ನಂತರ ನೀವು ಮಾಡೋಕ್ಕೆ ಅವಕಾಶ ಸಿಗುತ್ತೆ, ಬಟ್ ನೀವು ಇಲ್ಲಿ ಫೈನ್ ಬೀಳುತ್ತೆ, ನೀವು ಫೈನ್ ಕಟ್ಟಿ ನೀವು ಇಲ್ಲಿ ಅಪ್ಡೇಟ್ ಮಾಡಬೇಕಂತ ಸರ್ಕಾರ ಹೇಳಿತ್ತು. ಬಟ್ ಇಲ್ಲಿ ಗುಡ್ ನ್ಯೂಸ್ ಏನಂತ ಹೇಳಿದರೆ, ಜೂನ್ 14ರ ನಂತರ ಈಗ ಫೈನ್ ಬಿಟ್ಟಿಲ್ಲ, ಅಂದರೆ ಫ್ರೀಯಾಗಿ ಇನ್ನೂ ಕೂಡ ಅವಕಾಶ ನೀಡಿದ್ದಾರೆ. ಸೆಪ್ಟೆಂಬರ್ 14ರ ತನಕ ನೀವೀಗ ಉಚಿತವಾಗಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡೋಕ್ಕೆ ಮತ್ತೊಮ್ಮೆ ಸರ್ಕಾರ ಅವಕಾಶ ನೀಡಿದೆ. ಇಲ್ಲಿ ಗುಡ್ ನ್ಯೂಸ್ ಅಂತ ಹೇಳಿದ್ದು ಇದಕ್ಕೆ ನಾನು. ಸೊ ಹಾಗೆ ಯಾಕಂತ ಹೇಳಿದ್ರೆ ಉಚಿತವಾಗಿ ಮಾಡೋದ್ರಿಂದ ನೀವು ಇಲ್ಲಿ ಇನ್ನೂ ಕೂಡ ನಿಮಗೆ ಚಾನ್ಸ್ ಇದೆ. ಯಾವುದೇ ರೀತಿಯಲ್ಲಿ ಅವರು ಫೈನ್ ಹಾಕಿಲ್ಲ. ಫೈನ್ ಹಾಕಿದರೆ ಎಲ್ಲರೂ ಬೇಗ ಬೇಗ ಮಾಡ್ತಿದ್ರು, ಬಟ್ ಇಲ್ಲಿ ಇನ್ನೂ ಕೂಡ ಸರ್ಕಾರ ಫೈನ್ ಹಾಕಿಲ್ಲ, ಫ್ರೀಯಾಗಿ ಬಿಟ್ಟಿರೋದ್ರಿಂದ ಯಾರು ಕೂಡ ತಡ ಮಾಡಬೇಡಿ. ಇನ್ನು ಡಿಲೇ ಮಾಡಿದರೆ ಮತ್ತೆ ಅವರು ಫೈನ್ ಬರುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಇಮಿಡಿಯೇಟಾಗಿ ನೀವು ಇಲ್ಲಿ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಸೆಪ್ಟೆಂಬರ್ 14 ಕೊನೆ ತನಕ ನೀವು ವೆಯ್ಟ್ ಮಾಡೋಕ್ಕಾಗತ್ತಿಲ್ಲ, ಇವಾಗಲೇ ಮಾಡ್ಬೋದು. ಜೊತೆಗೆ ಇದನ್ನು ಆಧಾರ್ ಕಾರ್ಡ್ ಅಪ್ಡೇಟನ್ನು ನೀವು ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಮೊಬೈಲಲ್ಲೇ ಮಾಡ್ಬೋದು. ಬೇಕಿದ್ರೆ ಇದಕ್ಕೆ ಸಂಬಂಧಿಸಿದಂಥ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ, ಅಲ್ಲಿಂದ ನೀವು ಅದನ್ನು ನೋಡಿಕೊಂಡು ನೀವು ಮಾಡ್ಬೋದು. ಇಲ್ಲ ಅಂತೇಳಿದ್ರೆ ನಿಮ್ಗೆ ಗೊತ್ತಾಗಲ್ಲ ಅಂತೇಳಿದ್ರೆ ನಿಮ್ಮ ಹತ್ತಿರದ ಯಾವುದೇ ಒಂದು CSC ಕೇಂದ್ರಕ್ಕೆ ಹೋಗಿ ನೀವು ಅಲ್ಲಿ ಕೂಡ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡ್ಬೋದು. ಇದ್ರ ಜೊತೆಗೆ ಸ್ನೇಹಿತರೆ, ಆಧಾರ್ ಕಾರ್ಡ್ ಮತ್ತು RTC link ಅಂದರೆ ಪಹಣಿ ಏನಿದೆ ಅದ್ರ ಜೊತೆ ಆಧಾರ್ ಕಾರ್ಡ್ ಲಿಂಕ್ ಕಡ್ಡಾಯ ಮಾಡಿದೆ ಸರ್ಕಾರ, ನಿಮ್ಗೆ ಗೊತ್ತಿರ್ಬೋದು. ಸೊ ಇದು ಒಂದು ವೇಳೆ ನೀವು ಮಾಡಿಸಿಲ್ಲ ಅಂತ ಹೇಳಿದ್ರೆ ತಕ್ಷಣ ಮಾಡಿಸ್ಬೇಕಾಗುತ್ತೆ. PM Kisan Samman ಯೋಜನೆ ಹಣ ಇರ್ಬೋದು ಅಥವಾ ಬರಗಾಲ ಪರಿಹಾರ ಹಣ ಇರ್ಬೋದು, ಎಲ್ಲವೂ ಕೂಡ ಬರಬೇಕಂತ ಹೇಳಿದ್ರೆ ನಿಮ್ಮ ಪಹಣಿ ಜೊತೆಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕಾಗುತ್ತೆ. ಹಾಗಾಗಿ ಇನ್ನೂ ಮಾಡಿಸಿಲ್ಲ ಅಂತ ಹೇಳಿದ್ರೆ ಅದನ್ನು ಕೂಡ ಮಾಡಿಸಿ. ಯಾರು ಕೂಡ ಕೊನೆ ದಿನಕ್ಕೆ ತನಕ ವೆಯ್ಟ್ ಮಾಡಬೇಡಿ, ಪ್ರತಿಯೊಬ್ಬರು ತಕ್ಷಣ ಮಾಡಿಸಿ. ಇದ್ರ ಬಗ್ಗೆ ಕೂಡ ನೀವು ಇದನ್ನು ಕೂಡ ನೀವು RTC ಮತ್ತು ನಿಮ್ಮ ಆಧಾರ್ ಕಾರ್ಡು ಇದು ಕೂಡ ನೀವು ಮೊಬೈಲಲ್ಲೇ ಆನ್ಲೈನಲ್ಲೇ ಮಾಡ್ಬೋದು. ಹಾಗಾಗಿ ಇದಕ್ಕೆ ಸಂಬಂಧದಲ್ಲಿ ಪಟ್ಟಂಥ ಲಿಂಕ್ ಬೇಕಿದ್ರೂ ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಸ್ನೇಹಿತರೆ, ಈ ಮಾಹಿತಿ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ, ಮನೆಯವರಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಶೇರ್ ಮಾಡಿ. ಏನಕ್ಕಂದರೆ ಇದು ಇಂಪಾರ್ಟೆಂಟ್ ಆದ ಮಾಹಿತಿ, ಹಾಗಾಗಿ ಎಲ್ಲರಿಗೂ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ. ಸೊ ಜೊತೆಗೆ ಈ ವಿಡಿಯೋವನ್ನು ಒಂದು ಲೈಕ್ ಕೊಟ್ಟು.